Inaugurate the function along with the today's inaugurator.
ದೀಪವನ್ನ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆ ವೃಂದದ ಮಹನೀಯರಿಗೂ ಕ್ರೈಸ್ತ ನೌಕರರ ಶ್ರಮ ನಿಜಕ್ಕೂ ಶ್ಲಾಘನೀಯ. ನಮ್ ನಿಮ್ಮೆಲ್ಲರ ಬೇಡಿಕೆ ನಮ್ಮ ಗಮನದಲ್ಲಿದ್ದು ಬಾಳಿಗೊಂದು ಭರವಸೆ ಇರಲಿ. ಅದು ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ.
ಒಂದು ಸಂಸ್ಥೆ ಹುಟ್ಟು ಹಾಕಿ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ಕೊಟ್ಟು ಅದನ್ನು ಬೆಳೆಸಬೇಕು ಅಂತಕ್ಕಂಥ ಸದಿಚ್ಛೆಯಿಂದ ಇದು ಪ್ರಾರಂಭ ಆದದ್ದು. ಮತ್ತೆ ನೀವು ಸರ್ಕಾರಿ ನೌಕರಾಗಿ ಸರ್ಕಾರಿ ನೌಕರ ಗತಿನೇ ಚಾಲು ಆತಂದ್ರೆ ಮತ್ತೆಲ್ಲಿ ಹೋಗ್ತೈತೇನೋ ಅಂತಕ್ಕಂಥ ಭಯ ಒಂದು ಕಡೆ ಇದ್ದರೆ, ನಿಮ್ಮ ಭಾವನೆಗಳಿಗೆ ನಾವು ಬೆಲೆ ಕೊಡಲೇಬೇಕು. ಯಾಕಂದರೆ ನಾವು ಆ ರೀತಿ ದುಡಿಯೋದ್ರಿಂದ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡಬೇಕಾದದ್ದು ನಮ್ಮದು ಪಾಲು ಇರಬೇಕಾಗಿದೆ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ತಮ್ಮ ತಾವೆಲ್ಲರೂ ಶಿಲ್ಪಿಗಳು, ಒಂದು ಮುಂದಿನ ಈ ದೇಶಕ್ಕೆ, ಈ ನಾಡಿಗೆ ಬೇಕಾದಂಥ ಶಕ್ತಿ ಹೇಗಿರಬೇಕು, ದೇಶಕ್ಕೆ ಏನು ಬೇಕು ಅಂತಕ್ಕಂಥ ಸಶಕ್ತ ಮನುಷ್ಯರನ್ನ, ಯುವಕರನ್ನ, ಯುವತಿಯರನ್ನ ತಯಾರು ಮಾಡಿಕೊಡ್ತಕ್ಕಂಥ ಮಂದಿರ ನಿಮ್ಮದು. ಆವಾಗಿನ ಹಾಸ್ಟೆಲ್ಗಳ ಪರಿಸ್ಥಿತಿ ಹೇಗಿದ್ದವು ನನಗೆ ಗೊತ್ತಿಲ್ಲ. ಸರ್ಕಾರಗಳು ಸಾಕಷ್ಟು ಅನುದಾನ, ವ್ಯವಸ್ಥಿತವಾದ ಊಟ, ವ್ಯವಸ್ಥಿತವಾದ ಕೊಠಡಿಗಳನ್ನು ಕೊಡ್ತಾ ಇದ್ದವು.